ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮಶ್ರೂಮ್ ಕ್ಯಾಪ್ಸಿಕಂ ಪೆಪ್ಪರ್ ಡ್ರೈ, ಇದು ಮೈಸೂರಕ್ಕ ಮಾಡಿರೋ ಅಂಥದ್ದೇ ಇದು. ಈರುಳ್ಳಿ, ಆಮೇಲೆ ಮಶ್ರೂಮು, ಕ್ಯಾಪ್ಸಿಕಮ್ ಇಷ್ಟು. ಈಗ ಒಂದು ಕಡಾಯಿ ಸ್ಟೋವ್ ಮೇಲಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಕಡಾಯಿ ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗ್ತಾಯಿದೆ ಈಗ, ಬಿಸಿ ಆಗಿದೆ ಈಗ. ನೆಕ್ಸ್ಟ್ ಈರುಳ್ಳಿ ಹಾಕಬೇಕೀಗ. ಈರುಳ್ಳಿ ದಪ್ಪ ಇರೋದು ಒಂದು ಈರುಳ್ಳಿ ಹಾಕಿರೋದು. ಈಗ ಮಸಾಲ ಪೌಡರು ಮತ್ತು ಮೆಣಸಿನ ಪುಡಿ ತೊಗೊಂಡಿರೋದು. ಸ್ವಲ್ಪ ಕೆಂಪಾಗಲಿ ಈರುಳ್ಳಿ ಎಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು 1 ಸ್ಪೂನು. ಈ ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕೋದು, ಎರಡು ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಎಲ್ಲ ಚೆನ್ನಾಗಿ ಬೆಂದಿದೆ ಈಗ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಶ್ರೂಮ್ ಹಾಕಬೇಕು. ಇದಂತೂ ತುಂಬ ಸಖತ್ತಾಗಿರುತ್ತೆ. ಮಶ್ರೂಮ್ ಸ್ವಲ್ಪ ದಪ್ಪನಾಗೆ ಕಟ್ ಮಾಡ್ಕೋಬೇಕು, ಯಾಕೆಂದರೆ ಅದು ಬೇಯ್ತಾ ಬೇಯ್ತಾ ತುಂಬ ಚಿಕ್ಕದಾಗಿ ಬಿಡುತ್ತೆ. ಅದಕ್ಕೆ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೋಬೇಕು. ಸೂಪರಾಗಿರುತ್ತೆ ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ. ಮಾಡೋದಂತೂ ಬೇಗ ಮಾಡಿಬಿಡ್ಬೋದು, ಅದೇನು ಜಾಸ್ತಿ. ಅದು ಕಬ್ಬಿಣದ ಕಡಾಯಿಲಂತೂ ಬೇಗ ಆಗುತ್ತೆ, ಟೇಸ್ಟ್ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಕಬ್ಬಿಣದ ಕಡಾಯಿಲಿ ಮಾಡಿದ ಅಡುಗೆನೇ ಅದು ರುಚಿನೇ ಬೇರೆ. ಅದು ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಆದರೆ ತುಂಬ ರುಚಿಯಾಗಿರುತ್ತೆ. ಈಗಾಗಲೇ ಚೆನ್ನಾಗಿ ಬೇಯ್ತಾ ಇದೆ, ಈಗ ಬೇಗ ಬೆಂದೋಗುತ್ತೆ ಇದು.
ಪೆಪ್ಪರ್ ಪೌಡ್ರು, ಇದು ಗರಂ ಮಸಾಲ ಪೌಡರು ಸ್ವಲ್ಪ. ನೆಕ್ಸ್ಟು ಪೆಪ್ಪರ್ ಪೌಡ್ರ್ ಹಾಕಬೇಕು. ಪೆಪ್ಪರ್ ಪೌಡರು ಒಂದೆರಡು ಸ್ಪೂನು. ಸಾಕು, 2 ಸ್ಪೂನು. ಅದು ಚಿಕ್ಕ ಸ್ಪೂನಲ್ಲಿ, ದೊಡ್ಡ ಸ್ಪೂನಲ್ಲ, ಚಿಕ್ಕದು. ಆಲ್ಮೋಸ್ಟ್ ರೆಡಿಯಾಗಿದೆ ಈಗ. ಕರಿಬೇವು ಲಾಸ್ಟಲ್ಲಿ ಕರಿಬೇವು ಹಾಕ್ತಾಯಿರೋದು. ಅದು ಲಾಸ್ಟಲ್ಲಿ ಹಾಕಿದರೆ ಅದರ ರುಚಿ ಚೆನ್ನಾಗಿರುತ್ತೆ, ಗಮ್ ಅಂತಿರುತ್ತೆ, ಆ ಥರ ಇರುತ್ತೆ ಅದು ಕರಿಬೇವಿಂದು. ರೆಡಿ ಆಯಿತು. ಸ್ವಲ್ಪ ತಳ ಹಿಡಿತಿರುತ್ತೆ, ಸ್ವಲ್ಪ ನೋಡ್ಕೊಂಡು ಅದು ಪದೇ ಪದೇ ತಿರುಗಿಸ್ತಾನೇ ಇರಬೇಕು ಸ್ವಲ್ಪ. ರೊಟ್ಟಿ ರೆಡಿ ಇದೆ ಈಗ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿಬಿಟ್ರೆ capsicum pepper dry, mushroom capsicum pepper dry ready ಆಯಿತು. ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀವಿ. ಜೊತೆಗೆ ರೊಟ್ಟಿ, ಚಟ್ನಿ ಪುಡಿ ಎಲ್ಲ ರೆಡಿ ಇದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ವಾವ್, ಪ್ಲೇಟ್ ಅಂತೂ ಸಖತ್ತಾಗಿದೆ. ಇಷ್ಟು ಇದ್ದರೆ ಆರೋಗ್ಯಕ್ಕೆ ಇನ್ನೇನು ಬೇಕು ಹೇಳಿ. ಹೊರಗಡೆ ತಿನ್ನೋದು ಬಿಟ್ಟು ಆರಾಮ್ಸೆ ಈ ಥರ ಮನೇಲಿ ಮಾಡ್ಕೊಂಡು ಊಟ ಮಾಡಿದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಬಾಯ್. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.